ಪದ್ದು ಪದ್ದು, ಇಲ್ಲೇನೆ ಉಂಬಕ್ಕಿಕ್ಕದು? ಹ್ಞೂ ಕಣ ಮಂಜ, ಇಲ್ಲೇ ಮತ್ತೀಗ ಉಂಬಕ್ಕಿಕ್ಕದು. ಅವಾಗ ನಾವು ದೇವ್ರ ಮಾಡ್ದಾಗ್ಲೂ ಇಲ್ಲೇ ಉಂಬಕ್ಕಿಕ್ಕಿದ್ದು ಅಲ್ಲೇ. ನಿನಗೆ ಗೊತ್ತಿಲ್ಲ ಅನ್ಸುತ್ತೆ ಅಲ್ಲೇ, ಮರ್ತೆ ಇದ್ಯಾ ಅಲೇನೆ. ಬೂಂದಿ ಪಾಯಸ ಎಲ್ಲ ಮಾಡವ್ರೆ, ಆಗೋ ಐತಿ. ಇಲ್ಲಿ ಉಂಬದು, ಇಲ್ಲಿ ಕುಕ್ಕೊಂಡು ಅಲ್ಲಿಂದನ ಅವ್ರು ಭಟ್ರು ಅಡ್ಗೆ ಮಾಡಾರು, ತಂದು ಇಕ್ತಾರೆ, ನಾವು ಉಂಬನ ಬಾ. ನಮ್ಮ ಅಪ್ಪ ಐತಿ, ಕೇಳೋಣ ಬಾ, ಇನ್ನ ಯಾವಾಗ ಉಂಬಕ್ಕಿಕ್ತಾರೆ ಅಂತ. ಇವಾಗ ಇಕ್ತಾರೆ ಅಂತ ಹೇಳ್ತಿತ್ತು. ಹೌದೇನೆ ಪದ್ದು? ಬಾ, ನಾವೇ ಮೊದ್ಲೇ ಉಂಬನ. ಕೊನೆ ಕುಂಡ್ರೆ ಎಲ್ಲ ಖಾಲಿ ಆಗಿರುತ್ತೆ. ಬೂಂದಿ ಆಮೇಲೆ ಹಪ್ಳ ಎಲ್ಲನ ಖಾಲಿ ಆಗಿರ್ತವೆ. ಮೊದಲನೇ ಪಂತೆಗೆ ಉಂಡ್ರೇನೆ ಎಲ್ಲ ಹಾಕೋದು. ನಡಿ ನಡಿ, ಜಲ್ದಿ ಹೋಗೋಣ. ಯಪ್ಪ ಯಪ್ಪ, ಇನ್ನ ಯಾವಾಗಪ್ಪ ಉಂಬಕ್ಕಿಕ್ಕದು?
ಇಲ್ಲೇ ಕಣಮ್ಮ, ಎಲ್ಲರೂ ಬರ್ತಾರಲ್ಲ, ಇಲ್ಲೇ ಕುಕ್ಕಳ್ರಿ. ಇಲ್ಲೇ ಇಕ್ಕದು ಒಂಬಕ್ಕೆ ಕುಕ್ಕಳ್ರಿ ನೀವು. ಎಲ್ಲರೂ ಬಂದು ಕುಕ್ಕಂಬ್ಲಿ ಒಂದು ಪಂಕ್ತಿ ಪೂರ್ತಿನ, ಆಮೇಲೆ ಒಟ್ಟಿಗೆ ಇಕ್ತಾರೆ ಎಲ್ಲರಿಗೂ. ಒಬ್ಬೊಬ್ರಿಗೆ ಇಕ್ಕಕ್ಕಾಗಲ್ಲ, ಕುಕ್ಕಳ್ರಿ, ಹಂಗೆ ಬರ್ತಾರೆ ಎಲ್ಲರೂ.
ಹ್ಞೂ ಸರಿ ಕಣಪ್ಪ, ನಾವ್ ಇಲ್ಲೇ ಕುಕ್ಕಂತೀವಿ ಮೊದಲನೇ ಪಂತೆಗೆನೆ. ಬಾರು ಮಂಜ, ರಂಗ, ನಾವೇನೆ ಇಲ್ಲೇ ಮೊದ್ಲು ಕುಕ್ಕಮನ, ನಮ್ಗೆ ಇಕ್ತಾರೆ ಮೊದ್ಲು.
ಸರಿ ಕುತ್ಕೊಳ್ರ ಹುಡುಗರ. ಪದು, ಕುಕ್ಕಳಮ್ಮ, ಎಲ್ಲರೂ ಬರ್ಲಿ, ಒಂದೇ ಸಲ ನಾ ಇಕ್ತೀವಿ. ಮಂಜ, ನಿಮ್ಮ ಅಜ್ಜಿ ನೀನು ಬಂದಿದ್ದೀರಾ? ನಿಮ್ಮ ಅಪ್ಪ ಅಮ್ಮ ಇನ್ನು ಕರ್ಕೊಂಬರಕ್ಕಿಲ್ವೇನೋ?
ಇಲ್ಲ ಸಾವ್ಕಾರ್ರೆ, ಅವರು ನೀವೇ ಹೋಗ್ರಿ, ನೀನು ನಿಮ್ಮ ಅಜ್ಜಿನೂ ಅಂತಾನ ನಮ್ಮನ್ನೇ ಕಳಿಸ್ತೀರು, ನಮ್ಮ ಅಪ್ಪಯ್ಯನೂ ಅಮ್ಮಯ್ಯನೂ.
ಸರಿ ಆತು, ನೀನು ಉಂಡೋಗಿ ನಿಮ್ಮ ಅಪ್ಪಯ್ಯನೂ ಅಮ್ಮಯ್ಯನೂ ಎಲ್ಲಾನು ಕಳಿಸ್ಬೇಕು ಹಂಗ.
ಹ್ಞೂ ಸರಿ ಆತು, ಕಳಿಸ್ತೀನಿ ನಾನು ಉಂಡು, ಆಮೇಲೆ ಅವ್ರನ್ನ ಹೋಗಿ ಕಳಿಸ್ತೀನಿ.
ಓ ಗುಂಡಜ್ಜಿ, ಬರ್ರಿ ಬರ್ರಿ ಬರ್ರಿ, ಕುತ್ಕೊ ಬರ್ರಿ ಎಲ್ಲನ. ಭಾಗ್ಯಮ್ಮ, ನಿಂಗಮ್ಮ, ಕುಕ್ಕಳ್ರಮ್ಮ. ಗಂಗಿ, ಎಲ್ಲಮ್ಮ, ನಿಮ್ಮ ಅತ್ತೆ ಬಂದಿಲ್ವೇ?
ಸಾವ್ಕಾರ್ರೆ, ಅದು ನಮ್ಮ ಅತ್ತಿಗೆ ಸೆನಕಿಲ್ಲ, ಅದಕ್ಕೆ ಬಂದಿಲ್ಲ, ನಾನೇ ಬಂದಿದ್ದೀನಲ್ಲ ಬಿಡಿ.
ಅಯ್ಯೋ, ನಿಮ್ಮ ಅತ್ತೆ ಇಂಥ ಮದುವೆ ದೇವರು ಅಂತಂದ್ರೆ ತಪ್ಪದೆ ಬರ್ತಾ ಇತ್ತು. ಹಾಂ, ಚೆನ್ನಾಗಿಲ್ವಾ? ಸರಿ, ನೀನು ಉಂಡು ಹೋಗಿ ನಿಮ್ಮ ಅತ್ತೆನ ಕಳಿಸು, ಊಟ ಮಾಡ್ಕೊಂಡು ಹೋಗ್ಲಿ ಬಂದು ಹಂಗ.
ಸರಿ ಸಾವ್ಕಾರ್ರೆ, ಆಯ್ತು, ಆಮೇಲೆ ಕಳಿಸ್ತೀನಿ ಹೇಳಿ ನಾನು ಮಂತಕ್ಕೆ ಹೋದ್ಮೇಲೆ.
ಸರಿ ಕೂಕ.
ಬಾನು ಬಾನು, ಬಾರೆ ಕುಕ್ಕ ಬಾರೆ, ನಮ್ಮ ಜೊತೆಗೆ ಊಟ ಮಾಡುವಂತೆ, ಕುಕ್ಕ ಅಲ್ಲೇನೆ. ಸರಿ ಆಯ್ತು ಗುಣನಾಕ, ಇಲ್ಲೇ ಕೂತ್ಕೋತೀನಿ ಬಿಡಿ.
ರಾಜಾ, ರಾಜಾ, ಬಾರೋ ರಾಜಾ, ಇವ್ರಿಗೆಲ್ಲರಿಗೂ ಊಟಕ್ಕೆ ಬಾ. ಹಾಂ, ಎಲ್ಲಿಗೆ ಹೋಗ್ತೀಯ ನೀನು? ಭಟ್ರಿಗೆ ಯಾಕನ ಕೈ ನೋವಾಗೈತಂತಿ. ಹಾಂ, ಊಟಕ್ಕೆ ಇಕ್ಕಕ್ಕಾಗಲ್ಲ ಸಾವ್ಕಾರ್ರೆ, ಯಾರಿಗಾನ ಹೇಳ್ರಿ ಅಂತಂದ್ರು. ಇನ್ಯಾರಿದ್ದಾರೆ? ಬುಸ್ ಬುಸ್ನಾಗ ಒಬ್ಬ ಇದ್ದಾನೆ, ಅವನು ನೀನು ಇಬ್ರು ಸೇರ್ಕೊಂಡು ಇಕ್ ಬರ್ರಿ ಬರ್ರಿ ಜಲ್ ಜಲ್ದು.
ಸರಿಯಪ್ಪ, ನಾನು ನಾಗನು ಇಕ್ತೀವಿ ಬಿಡು.
ಸರಿ ಹೋಗು, ಬೇಗ ಬೇಗನ ತಾಂಬಂದು ಇಕ್ರಿ ಎಲ್ಲರಿಗೂ.
ಐ ಬದು ಬದು, ಪಾಯಸ, ಬೂಂದಿ, ಆಮೇಲೆ ಉಪ್ಪಿನಕಾಯಿ, ಹಪ್ಪಳ ಎಲ್ಲ ಮಾಡಿದ್ದಾರೆ ಕಣಿ. ನಾನಂತೂ ಸ್ಯಾನೆ ಹಾಕಿಸ್ಕೊಂಡ್ ತಿಂತೀನಮ್ಮ ಪಾಯಸನ. ಹ್ಞೂ ಸರಿ, ಜಲ್ ಜಲ್ದು ತಿಂಬನ, ಎಷ್ಟು ಬೇಕಷ್ಟು ಹಾಕಿಸ್ಕೊಂಡ್ ತಿನ್ರಿ, ಸ್ಯಾನೆ ಮಾಡಿಸೈತೆ ನಮ್ಮ ಅಪ್ಪಯ್ಯ. ಆಹಾ, ಪಾಯಸ ಅಂತೂ ಸೀಗೈತೆ ಕಣೆ ಪದ್ದು. ರಂಗ, ತಿನ್ನಲ್ಲ ಜಲ್ ಜಲ್ದು. ನೀನ್ ತಿನ್ಲಿಲ್ಲ ಅಂತಂದ್ರೆ ಅಷ್ಟೇ, ನಾವು ತಿಂದು ಎದ್ದು ಓಡೋಗ್ತೀವಿ. ನೀನ್ ಒಬ್ನೇ ಇಲ್ಲೇ ಕುಕ್ಕೊಂಡಿರ್ಬೇಕಾಗುತ್ತೆ. ಜಲ್ ಜಲ್ ತಿನ್ನು, ಅದಕ್ಕೆ ಮತ್ತಿಗೆ ಹೇಳೋದು. ಇವನಂತೂ ನಿಧಾನಕ್ಕೆ ತಿಂತಾನೆ, ಜಲ್ ಜಲ್ ತಕೊಂಡ್ ಬಾಯಿ ಕಿಚ್ಚಾಣಲ್ಲ.
ಅಯ್ಯಪ್ಪ, ಪಾಯಸ ಸುಡ್ತೈತ್ ಕಣಲ್ಲ, ನಾಲ್ಗೆಲ್ಲ ಸುಟ್ಟೋತು. ಯಪ್ಪ, ನನಗಂತೂ ಸುಡಾಕ್ ತಿಂಬಕ್ಕಾಗಲ್ಲಪ್ಪ.
ಏ ಹುಡುಗರ, ನಿಧಾನಕ್ಕೆ ತಿನ್ರೋ. ಪಾಯಸ ಇನ್ನ ಮಸ್ತಾಗೈತೆ. ಎಷ್ಟು ಬೇಕಂದ್ರೆ ಅಷ್ಟು ಹಾಕ್ತೀವಿ. ಸುಡಾದ ಬಾಯಿ ಕಿಕ್ಕೆ ಬೇಡ್ರಿ, ನಾಲ್ಗೆ ಸುಟ್ಟೋಗ್ಬಿಡುತ್ತೆ. ಆಮೇಲೆ ಊಟ ಮಾಡೋಕ್ಕಾಗಲ್ಲ, ಆಮೇಲೆ ಖಾರ ಆಗ್ಬಿಡುತ್ತೆ ನಾಲ್ಗೆ. ನಿಧಾನಕ್ಕೆ ಊಟ ಮಾಡ್ರಿ.
ಗುಂಡಜ್ಜಿ, ಭಾಗ್ಯಮ್ಮ, ಊಟ ಚೆನ್ನಾಗೈತೇನ್ರಮ್ಮ? ನಿಧಾನವಾಗಿ ಇಕ್ಕಿಸ್ಕೊಂಡು ಊಟ ಮಾಡ್ರಿ. ಹಾ, ನಾಸಿಕೆ ಬೇಡ್ರಿ, ಹೊಟ್ಟೆ ತುಂಬ ಉಂಡೋಗ್ಬೇಕು ಎಲ್ಲಾರು.
ಚೆನ್ನಾಗೈತೇನ್ ಗುಂಡಜ್ಜಿ ಊಟ?
ಹ್ಞೂ, ಚೆನ್ನಾಗೈತೆ.
ಏನಮ್ಮ ಪದು, ಚೆನ್ನಾಗೈತೆ ಊಟ?
ಹ್ಞೂ ಕಣಪ್ಪ, ಪಾಯಸ ಅಂತೂ ಸೀಗೈತೆ. ಹಾ, ನಾನಂತೂ ಇನ್ನ ಎರಡು ಚೌಟು ಹಾಕಿಸ್ಕೊಂಡ್ ತಿಂತೀನಿ.
ಸರಿ ಆತಮ್ಮ, ನಿನಗೆ ಹೊಟ್ಟೆ ತುಂಬ ತಕನ ಪಾಯಸನೇ ತಿಂದ್ಬಿಡು ಇವತ್ತು. ಹಾ.
ಸುಮ್ನಿರ್ರಿ ಸಾವ್ಕಾರ್ರಿ, ಪಾಯಸನೇ ಬರೀ ಕುಡ್ದು ಆಮೇಲೆ ಏನಾನ ಹೆಚ್ಚು ಕಮ್ಮಿ ಮಾಡ್ಕೊಂಡ್ ಇಟ್ಕೊಂಡಳು. ಹಾ.
ಹಂಗೆಲ್ಲ ಏನೂ ಆಗಲ್ಲ ಬಿಡು ಗುಂಡಜ್ಜಿ, ನಮ್ಮ ಪೊದ್ದು ಅಂಥದ್ದೇನು ಆಗಲ್ಲ, ಬೇದಿ ಗೀದಿ ಆಗಲ್ಲ. ಹಾಂ, ಅವಳು ಚೆನ್ನಾಗಿ ತಿಂಬದ್ ಮಾತ್ರ ಚೆನ್ನಾಗಿ ತಿಂತಾಳೆ, ಏನೂ ಆಗಲ್ಲ ಅವಳು ಬೇದಿ ಗೀದಿ ಏನೂ ಎಷ್ಟೇ ತಿಂದ್ರು. ಹಾಂ, ಈ ಕೋಳಿ ಸಾರು ಕುರಿ ಸಾರಿನಾಗೆ ಅಷ್ಟಕ್ಕಷ್ಟೇನೆ. ಈ ಪಾಯಸ, ಒಬ್ಬಟ್ಟು, ಇಂಥದ್ದು ಯಾತನ ತಿಂಡಿ ಪಂಡಿ ಕುರುಕ್ಲು ತಿಂಡಿ ಅಂಥದ್ದಾದ್ರೆ ಚೆನ್ನಾಗಿ ತಿಂತಾ ಇದ್ದಾಳೆ ನಮ್ಮ ಪೊದ್ದು. ಹಾಂ.
ಆಹಾ, ಅಡ್ಗೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಆಗ ಹೋಗೋ, ಪಾಯಸ ತಾಂಬ ಹೋಗು ಬಕೆಟ್ನಾಗೆ. ಹ್ಞೂ, ಇನ್ನೊಂದು ಸ್ವಲ್ಪ ಯಾರ್ಕನ ಬೇಕು ಅಂದ್ರೆ ಕೇಳಿ ಎಲ್ಲಾರ್ಗು. ಪಾಯಸ ಇಕ್ಕೋಗಿ ಹೋಗಿ ಊಟ ಮಾಡ್ಲಿ. ಹಾಂ, ಪಾಯಸ ಮುಗಿಯಲ್ಲ, ಈ ಹುಡುಗರು ತಿಂತವಂತೆ, ತಂದು ಪಾಯಸ ಬಿಡು ಹೋಗು. ಸರಿ ಚಿಕ್ಕ ಸಾವ್ಕಾರೆ, ತತ್ತೀನಿ ಹೇಳ್ರಿ, ಹಂಗೆ ಊಟ ಮಾಡ್ಲಿ. ಇನ್ನನ ಎಲೆಯಾಗ ಹಂಗೆ ಐತಿ, ಎಲ್ಲ ಖಾಲಿ ಆದ್ಮೇಲೆ ಬಿಟ್ರೆ ಊಟ ಮಾಡ್ತಾರೆ. ಇಲ್ಲಿ ಇಲ್ದಿದ್ರೆ ಆ ಹುಡುಗರು ಎಲೆಗೆ ಬಿಟ್ಟು ಹೋಗ್ತವೆ. ಹಾಂ, ಸುಮ್ಮನೆ ಹಾಸಿಗೆ ಬಿಡಿಸ್ಕೊಂತವೆ, ಉಮ್ತೀವಿ ಅಂತನ, ಆಮೇಲೆ ಕೊನಿಕೆ ಹಂಗೆ ಬಿಟ್ಟು ಅದೇ ಎದ್ದು ಹೋಗ್ತವೆ. ಹಾಂ, ಅದೇನೋ ಸರಿನೇ, ಕೇಳಿ ಕೇಳಿ ಬಿಡಬೇಕು ಎಷ್ಟು ಬೇಕು ಅಂತ ಹೇಳಿ. ಹುಡುಗರಿಗೆ ಒಂದು ಈಟೀಟೆ ಬಿಡು. ಸರಿ ಚಿಕ್ಕ ಸಾವ್ಕಾರೆ, ಹೋಗಿ ಬಕೆಟ್ನಾಗೆ ಪಾಯಸ ತುಂಬ್ಕೊಂಬತ್ತೀನಿ ನಾನು. ಹಾಂ ಸರಿ, ಒಂದು ಇದು ಬೇಸನ್ನಕ್ಕೆ ಅನ್ನನೂ ತುಂಬಿಕ್ಕು. ಪಾಯಸ ಊಟ ಮಾಡಿದ್ದಾದ್ಮೇಲೆ ಅನ್ನ ಇಕ್ತೀನಿ ನಾನು, ನೀನು ಸಾರು ಬಿಡುವೆಂತಿ. ಸರಿ ಆಯ್ತು ಚಿಕ್ಕ ಸಾವ್ಕಾರೆ.
ಆತ ಎಲ್ಲಾರ್ದು ಊಟ? ಹಾಂ, ಊಟ ಚೆನ್ನಾಗಿತ್ತಾ? ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿರಾ?
ಹ್ಞೂ ಕಣಪ್ಪ, ನಾನಂತೂ ಹೊಟ್ಟೆ ತುಂಬಾ ಊಟ ಮಾಡ್ದೆ. ಹ್ಮ್.
ಸರಿ ಆತು, ಹೋಗ್ರಿ. ಅಲ್ಲಿ ಮದ್ವೆ ತಾಗೆ ಇನ್ಯಾರನ್ನ ಜನಗಳು ಇದಾರಲ್ಲ, ಎಲ್ಲರನ್ನು ಕಳ್ಸೋಗ್ರಿ ಹೋಗಿ. ಆ ರಂಗಮ್ಮ, ಆಮೇಲೆ ಕೆಂಚಮ್ಮ, ಗೌರಮ್ಮ ಎಲ್ಲರೂ ಇದಾರಲ್ಲ, ದುರ್ಗಮ್ಮ, ಅವ್ರನ್ನೆಲ್ಲ ಕಳ್ಸೋಕ್ ಪುದ್ದು. ಊಟ ಮಾಡಕ್ ಹೋಗ್ಬೇಕಂತೆ ಅಪ್ಪ ಹೇಳ್ತು ಅಂತ ಹೇಳಿ ಕಳ್ಸೋಗಿ ಇಲ್ಲಿಗೆ ಹೋಗು.
ಹ್ಞೂ ಸರಿ ಕಣಪ್ಪ, ಆತು. ಅಲ್ಲಿ ಹೋಗಿ ಎಲ್ಲಾರ್ಗು ಹೇಳ್ತೀನಿ, ಉಂಬಕ್ ಹೋಗ್ಬೇಕಂತೆ ಅಪ್ಪ ಕರಿತೈತಿ ಅಂತಾನ. ಬರ್ರೋ ಮಂಜ, ರಂಗ, ನಾವ್ ಹೋಗಿ ಅಲ್ಲಿರೋರ್ನೆಲ್ಲಾರು ಉಂಬಕ್ ಕಳ್ಸೋಣ, ಬರ್ರಿ ಹೋಗೋಣ.
ಸರಿ ಸಾವ್ಕಾರ್ರೆ, ನಾವಿನ್ ಬರ್ತೀವಿ.
ಸರಿ ಆತ್ಕಂಡ್ ಗುಂಡಜ್ಜಿ, ನಿಮ್ಮಂತಾಗೆ ನಿನ್ನ ಸೊಸೆ, ನಿನ್ನ ಮಗ ಇನ್ನ ಯಾರನ್ನ ಅಲ್ಲಿ ಇದ್ರೆ ಕಳ್ಸು ಹಂಗ ಊಟ ಮಾಡಕ್ಕೆ, ಊಟ ಮಾಡ್ಕೊಂಡು ಹೋಗ್ಲಿ.
ಹ್ಞೂ ಸರಿ ಆಯ್ತು, ಕಳಿಸ್ತೀನಿ, ಹೇಳ್ತೀನಿ. ಬಂದ್ರೆ ಬರ್ತಾರೆ, ಇಲ್ದಿದ್ರೆ ಇಲ್ಲ. ಹೇಳೋದಂತೂ ಹೇಳ್ತೀನಿ. ಹಾಂ ರಾಜಪ್ಪ, ಬರ್ತೀನಪ್ಪ. ಸರಿ ಆಯ್ತು.
ಸಾವ್ಕಾರ್ರೆ, ಚಿಕ್ಕ ಸಾವ್ಕಾರ್ರೆ, ಬರ್ತೀವಿ ನಾವು.
ಸರಿ ಆಯ್ತಮ್ಮ, ನಿಮ್ಮ ಅತ್ತೆನ ಕಳಿಸು. ನಿಮ್ಮ ಅತ್ತೆ, ನಿನ್ನ ಗಂಡ ಇಲ್ಲೇ ಇದ್ದಾನೆ, ಊಟ ಮಾಡ್ತಾನೆ, ನಿಮ್ಮ ಅತ್ತೆನ ಕಳಿಸು. ಹ್ಞೂ, ಹಂಗೆ ಊಟ ಮಾಡಿ ಏನಾದರೂ ಹೆಚ್ಚಾಗಿದ್ರೆ ಮನೆಗೂ ತಗೊಂಡೋಗಿರಂತಿ, ಸಾಯಂಕಾಲಕ್ಕೆ ಇದನ್ನೇ ಊಟ ಮಾಡಿರಂತಿ.
ಹಾ ಸರಿ ಆಯ್ತು ಸಾವ್ಕಾರ್ರೆ, ಹೇಳ್ತೀನಿ, ಬರ್ತೀನಿ. ಸಾವ್ಕಾರ್ರೆ, ನಾನು ಬರ್ತೀನಿ.
ಮತ್ತೆ ಇರತ್ತೆ, ನೀನ್ ಯಾಕೆ ಹೋಗ್ತೀಯ ಆಗ್ಲೇನೆ? ಹಾಂ.
ಮಾವ ಎಲ್ಗೋದ್ರು? ಬರ್ಲೇ ಇಲ್ವಲ್ಲ ಮಾವ?
ಅವರು ಮಂತಾಗಿದ್ರು, ನಾನು ಹೋಗಿ ಕಳಿಸ್ತೀನಿ ಹೇಳಿ ಅಂದ್ರೆ. ನೀವೆಲ್ಲರೂ ಊಟ ಮಾಡ್ರಿ, ಅಲ್ಲಿರೋರ್ನು ನಾನು ಕಳಿಸ್ತೀನಿ ಊಟ ಮಾಡಕ್ಕೆ. ಸರಿ, ಬರ್ತೀನಿ.
ಹ್ಞೂ, ಸರಿ ಅತ್ತೆ, ಆಯ್ತು.
ಸಾವ್ಕಾರ್ರೆ, ಬರ್ತೀನಿ.
ಸರಿ ಅಮ್ಮ, ಆಯ್ತು, ಒಳ್ಳೇದಾಗ್ಲಿ, ಹೋಗ್ಬರ್ರಿ.
ಬರ್ತೀನಿ ಸಾವ್ಕಾರ್ರೆ, ಬರ್ತೀನಿ ರಾಜಪ್ಪ.
ಸರಿ ಆಯ್ತು. ರಾಜಾ, ಅಡುಗೆ ಇನ್ನ ಜನ ಇದ್ದಾರೆ, ಎಲ್ಲರಿಗೂ ಆಗುತ್ತೆ ತಾನೇ? ಹಾಂ, ಏನಾದರೂ ಅನ್ನ ಸಾಲು ಬರಂಗಿದ್ರೆ ಇನ್ನೊಂದು ದಿವಸ ನೀರಿಗೆ ಬಿಡು ಅಂತ ಹೇಳು ಆ ಭಟ್ರಿಗೆ. ಹಾಂ, ನೀರು ಕಾದಿದ್ರೆ ಅಕ್ಕಿ ಹಾಕ್ಬಿಡ್ಬೋದು ತೊಳೆದು. ಹಾಂ.
ಹೇಳಿದೀನಿ ಕಣಪ್ಪ, ಅವಾಗಲೇ ಹೇಳ್ದೆ, ಅಕ್ಕಿಗೆ ಒಂದಿವ್ಸ ನೀರಿಕ್ಕು, ನೀರು ಕಾದಿದ್ರೆ ಅಕ್ಕಿ ಹಾಕಕ್ಕಾಗುತ್ತೆ, ಅನ್ನ ಏನಾನ ಸಾಲ್ ಬರಂಗ್ ಕಾಣ್ರೆ ಅಂತನ ಹೇಳಿದ್ದೆ. ನೀರಿಕ್ಕೇವನಿ ಭಟ್ರು.
ನಾಗ, ನಾಗ, ನೀನು ಊಟ ಮಾಡ್ತೀಯನೋ? ಊಟ ಮಾಡಂಗಿದ್ರೆ ಮಾಡ್ಬಿಡು. ಹಾಂ.
ಇರ್ಲಿ ಬಿಡ್ರಿ ಸಾವ್ಕಾರ್ರೆ, ನನ್ಗೇನು ಹೊಟ್ಟೆ ಹಸ್ತಿಲ್ಲ. ಕೊನೆ ಕುಂತೀನಿ, ಎಲ್ಲರಿಗೂ ಉಂಬಕ್ಕಿಕ್ಕಿ ಆಮೇಲೆ ಕೊನೆಗೆ ನೀವು, ನಾನು, ಚಿಕ್ಕ ಸಾವ್ಕಾರರು ಎಲ್ಲರೂ ಊಟ ಮಾಡೋಣ. ಗಂಡು ಹೆಣ್ಣು ಬೇರೆ ಬತ್ತಾವೇನೋ.
ಕಾಳಿ, ಕಾಳಿ, ಬಾ ಕುಕ್ಕ ಬಾ. ನೇತ್ರಮ್ಮ, ಬರೀ ಕುಕ್ಕ ಬರ್ರಿ, ಊಟ ಮಾಡ್ರಿ ಒಬ್ಬೊಬ್ರೇನಿ. ಹಾಂ.
ನೇತ್ರಮ್ಮ, ನೇತ್ರಮ್ಮ, ಇಲ್ಲೇ ನೀವು ಉಂಬಕ್ಕಿಕ್ಕದು, ಕುಕ್ಕಡ್ರಿ, ನನ್ಗೆ ಹೊಟ್ಟೆ ಹಸ್ತೈತಿ, ಉಂಡು ಹೋಗೋಣ. ಹಾ, ಸಿದ್ಧ, ಸಿದ್ಧ, ತಾಂಬರಾಗ ಜಲ್ದು, ನನಗೆ ಹೊಟ್ಟೆ ಹಸ್ತೈತಿ. ಯಾರು ಉಂಬಕ್ಕಿಕ್ಕದಿಲ್ಲಿ?
ಯಮ್ಮ, ಇಲ್ಲಿ ಯಾರು ಊಟಕ್ಕಿಕ್ಕಾರು ಯಾರು ಇಲ್ಲ. ರಾಜನು ಮತ್ತೆ ನಾಗ ಇದ್ದಾರೆ, ಅವರೇ ಊಟಕ್ಕಿಕ್ತಾರೆ. ಕುತ್ಕೊಳ್ರಿ ನೀವು ಮೂವರುನು.
ಆಮೇಲೆ ಬರೋಣ. ಯಾಕೋ ಅಲ್ಲ, ಮೂರ್ತ ಆಗಿ ಯೋಟತ್ತಾತು, ಇನ್ನು ಅಡಿಗೆ ಆಗಿಲ್ವಿ? ಅಯ್ಯೋ ರಾಮ, ಅದಿನ್ ಯಾವ ಭಟ್ರು ಕರ್ಸಿದ್ದ ನೀನು? ಹಾ, ಚಲ್ ಚಲ್ ಮಾಡ್ರಿ ಅಂತ ಹೇಳ್ಬೇಕು ತಾನೆ ಮುಂದೆ ನಿಂತ್ಕೊಂಡು. ಇನ್ನು ಅಡಿಗೆ ಆಗಿಲ್ವಂತೆ. ಅಲ್ಲ, ಮುಹೂರ್ತ ಆಗ್ಯಾಲೇನೆ ಅರ್ಧ ಗಂಟೆ ಮ್ಯಾಲಾತು, ಇನ್ನು ಅಡಿಗೆ ಆಗಿಲ್ಲ ಅಂತಾನಲ್ಲ. ನಾನು ಅಲ್ಲೇ ನೀಟತ್ಗೆ ಒಂದ್ ಪಂಕ್ತಿ ಉಂಡಿರ್ಬೇಕೇನೋ ಅಂತೇಳಿ ನಾನು ಓಡ್ ಬಂದೆ, ಉಂಡು ಹೋಗೋಣ ಜಲ್ದು ಅಂತಾನ. ನೀನ್ ನೋಡಿ ಇನ್ನು ಅಡಿಗೆ ಆಗಿಲ್ಲ ಅಂತೀಯಲ್ಲ.
<laughs> ಅಜ್ಜಿ, ಅಡ್ಗೆನೂ ಆಗೈತೆ, ಎಲ್ಲ ಆಗೈತೆ. ನೀನ್ ಅಂದ್ಕೊಂಡಂಗೆ ಒಂದ್ ಪಂಕ್ತಿ ಆಲೇನೆ ಊಟ ಮಾಡಿ ಹೋದ್ರು ಇವಾಗಿನ ಗುಂಡಜ್ಜಿ ಅವರುನು.
ಇನ್ನ ಯೋಟತ್ತಾಗುತ್ತಲ್ಲ ರಾಜ, ನೀನಾನ ಮುಂದೆ ನಿಂತ್ಕೊಂಡು ಮಾಡ್ಸಕ್ಕಾಗ್ತಿಲ್ವೇ ಇಟತಿ ಅಡಿಗೆನ? ಹಾ, ನಾನು ಆ ಗುಂಡಜ್ಜಿ, ನಿಂಗಮ್ಮ, ಭಾಗ್ಯಮ್ಮ ಅವರೆಲ್ಲರೂ ಕೈ ಒರೆಸ್ಕೊಂಡು ಹೋಗ್ತಿದ್ರು. ನಾನೆಲ್ಲ ಇವರೆಲ್ಲ ನಮ್ಮ ಮೊದಲನೇ ಪಂಕ್ತಿಗೆನೆ ಉಂಡು ಬಂದಿರ್ಬೇಕೇನೋ ಅನ್ಕೊಂಡು ನಾನು ಬಂದೆ ಉಂಬನ ಅಂತಾನ. ಅಯ್ಯ, ಇನ್ನ ಆಗಿಲ್ಲ ಅಂತಿರಲ್ಲ ಅಪ್ಪ ಮಗ ಇಬ್ರು ಇದ್ರುನು. ಹಾ, ಮುಂದೆ ನಿಂತ್ಕೊಂಡು ಅಡಿಗೆ ಮಾಡ್ಸ ನಂಬಲ್ಲ, ನಿಮ್ಮಿಬ್ಬರಿಗೂ ಜವಾಬ್ದಾರಿನೇ ಇಲ್ಲ. ನಾನು ಹೋಗಿ ಅವನ್ನ ಸರಿಯಾಗಿ ಮಕ್ಕೋಗಿತೀನಿ ಇರು ಆ ಭಟ್ಟನ್ನ. ಹಾ, ಯೋಟತ್ ಮಾಡ್ತಾನಂತ ಅಡ್ಗೆನ.
ಏ ಅಜ್ಜಿ, ನಿನ್ ಕೈಲಿ.
ಯಾಕ? ಇರು, ಅವ್ನ ಭಟ್ಟನ್ನ ಬೈದು ಬರ್ತೀನಿ. ಅಲ್ಲ, ಮುಹೂರ್ತ ಆದ್ರೂ ಇಟತ್ತಾದ್ರೂ ಅಡಿಗೆ ಮಾಡಿಲ್ವಲ್ಲ ಅವನು, ಅವನೆಂತ ನಿಟ್ಟಿಲ್ದಾನು. ಅಲ್ಲ, ನಿಮ್ಗಂತೂ ಬುದ್ಧಿಲ್ಲ, ಅವನಿಗಾದ್ರೂ ಬೇಡವಾ? ಮದ್ವೆ ಅದು ಇದು ಅಂತ ಹೇಳಿ ಹೋಗ್ತಿರ್ತಾನೆ. ಮುಹೂರ್ತ ಆಗ್ತಿದಂಗೆನೆ ಉಂಬಕ್ ಬರ್ತಾರೆ ಜನಗಳು. ಮುಹೂರ್ತಕ್ಕೆ ಮುಂಚೆನೇ ಅಡಿಗೆ ಮಾಡ್ಬೇಕು ಅಂಬೋದು ನಿಟ್ಟಿಲ್ಲ ಅವನಿಗೆ.
ಅಜ್ಜಿ, ಅಡ್ಗೆ ಆಲೆ ಆಗೈತೆ, ಒಂದ್ ಪಂಕ್ತಿ ಊಟ ಮಾಡಿ ಎದ್ದೋದ್ರು ಗುಂಡಜ್ಜಿ, ಭಾಗ್ಯಕಯ್ಯ, ಆಮೇಲೆ ನಿಂಗತ್ತೆ ಎಲ್ಲಾರುನು. ಹಾ, ನೀನು ಕುಕ್ಕ ಬಾ, ತಂದಿಕ್ತೀವಿ ನಾವೇನೆ, ನಾನು ನಾಗನೂನು.
ಉಂಡು ಹೋದ್ರ ಆಲೇನೆ, ಮತ್ತೆ ನಿಮ್ಮ ಅಪ್ಪಯ್ಯ ಇನ್ನು ಅಡಿಗೆ ಆಗಿಲ್ಲ ಅಂತಾನಲ್ಲ. ಏ, ಆಗಿದ್ರುನು.
ಆಗೈತಿ, ತಂದಿಕ್ತೀವಿ, ಕುಕ್ಕವಾಗ ಹೋಗಿ.
ನೀವೇನ್ ಹಂಗ್ ಬಾಯಿ ಬಡ್ಕೊಂಡ್ ನಿಂತಿದ್ದೀರಾ? ಕುಕ್ಕಾಡ್ರಿ. ಹಾ, ಇನ್ನ ಜನ ಬರ್ತಾರೆ ಊಟ ಮಾಡೋರು. ನೀವು ಇಷ್ಟೇ ಜನ ಅಲ್ಲ, ಇನ್ನ ಊಟ ಮಾಡೋರು ಇದಾರೆ ಮಸ್ತಾಗಿ. ಹಾ, ಇನ್ನ ಗಂಡು ಹೆಣ್ಣು ಬೇರೆ ಊಟ ಮಾಡ್ಬೇಕು. ಕುಕ್ಕಳ್ರಿ, ಕುಕ್ಕಳ್ರಿ. ನೇತ್ರಮ್ಮ ಕುಕ್ಕಳೆ, ಕಾಳಿ, ಊರ್ ಮಾಡಿ ಕುಕ್ಕಳೆ ಕೆಳಕ್ಕೆ. ಹಾ, ಇವಳೊಬ್ಳು ಇವಳು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.